ಸೊ ಗಾಯ್ಸ್, ನಮ್ಮ ಹುಡುಗ ಏನೋ ಎಡಿಟ್ ಮಾಡ್ತಾ ಇದ್ದಾನೆ, ವೀಡಿಯೋನೋ ಏನೋ ಅಂತ ಗೊತ್ತಿಲ್ಲ. ಒಂದು ಸರ್ತಿ ನೋಡೋಣ ಬನ್ನಿ. ಬ್ರೋ, ಏನು ಮಾಡ್ತಾಯಿದ್ದೀರಾ?
ಬ್ರೋ, ಚೆಕ್ ಮಾಡ್ತಾ ಇದ್ದೀನಿ ಬ್ರೋ.
ಏನಾಗಿದೆ?
ಆನ್ ಆಗ್ತಾ ಇಲ್ಲ ಬ್ರೋ, ಎಡಿಟಿಂಗ್ ಮಾಡ್ತಾ ಇದ್ದೆ.
ಹಾಂ, ಆನ್ ಆಗ್ತಿಲ್ವಾ?
ಹ್ಞೂ ಬ್ರೋ, ಆನ್ ಆಗ್ತಾ ಇಲ್ಲ.
ತಡೀರಿ, ಒಂದು ಸರ್ತಿ ನಾನೇ ಚೆಕ್ ಮಾಡ್ತೀನಿ. ಹೌದಲ್ವಾ, ವರ್ಕ್ ಆಗ್ತಾ ಇಲ್ಲ. ಹ್ಞೂ, ಏನು ಮಾಡ್ತೀರಾ ಮತ್ತೆ?
ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಸರ್ವಿಸ್ ಇದೆಯಾ ನೋಡಿ sir, computer service, laptop service.
ಒಂದು ಸರ್ತಿ ಮೊಬೈಲಲ್ಲಿ ಚೆಕ್ ಮಾಡಿಬಿಡಿ, ಇಲ್ಲ ಹತ್ರದಲ್ಲಿ ಯಾರಾದರೂ ಟೆಕ್ನಿಷಿಯನ್ ಇದ್ದಾರಾ ಏನು ಅಂತ, ಲ್ಯಾಪ್ಟಾಪ್ ಟೆಕ್ ಇದು ರೆಡಿ ಮಾಡೋರು.
ನೋಡ್ತೀನಿ. ಹೇಳಬೇಕಾ?
ಸಿಗ್ತಾ ಬ್ರೋ?
ಹಾಂ ಬ್ರೋ, ಸಿಕ್ತು. ಇಲ್ಲೇ ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಇದೆ, ಮೆಟ್ರೋ ಸ್ಟೇಷನ್ ಬ್ಯಾಕ್ ಸೈಡ್ ಇದೆ.
ಇಲ್ಲೇ ಮೆಟ್ರೋ ಸ್ಟೇಷನಿಂದ ಒಂದು ಐನೂರು ಮೀಟ್ರು ಆಗಲ್ಲ ಇದು.
ಹೌದು.
ರೇಟಿಂಗ್ ನೋಡಿ ಎಷ್ಟಿದೆ, ರಿವ್ಯೂಸ್ ನೋಡಿ.
ಫೋರ್ ಪಾಯಿಂಟ್ ಏಯ್ಟ್ ರೇಟಿಂಗ್ ಇದೆ ಸರ್.
ಓ ನೈಸ್ ಬ್ರೋ, ಚೆನ್ನಾಗಿದೆ ನೋಡಿ. ಬ ಇಲ್ಲೇ ರೆಡಿ ಮಾಡ್ಸೋಂಗಿದ್ರೆ ಮಾಡಿಸಿ, ಒಂದು ಸರ್ತಿ ಚೆಕ್ ಮಾಡೋಣ ಬನ್ನಿ.
ಹಾಂ, ಬನ್ನಿ ಹೋಗೋಣ.
ಹ್ಞೂ ನಡಿ ಬನ್ನಿ.
ಹಾಂ.
ಸೊ ಗೈಸ್, ಇವಾಗ ಲ್ಯಾಪ್ಟಾಪು ಸರಿಯಾಗಿಲ್ಲ, ಏನೋ ಹಾಳಾಗಿದೆ. ಅದನ್ನು ಇವಾಗ ಚೆಕ್ ಮಾಡ್ಸೋದಕ್ಕೆ ಟೆಕ್ನಿಷಿಯನ್ ಹತ್ರ ಹೋಗಬೇಕು. ಏನು ಜಾಸ್ತಿ ಏನು ದೂರ ಇಲ್ಲ, ಇಲ್ಲಿಂದ ಒಂದು ಇನ್ನೂರಿಂದ ಮುನ್ನೂರು ಮೀಟ್ರ್ ಅಷ್ಟೇ ಇರೋದು. ಹೋಗೋಣ ಬನ್ನಿ, ಅಲ್ಲಿ ಏನು ಎತ್ತ ಅಂತ ಕೇಳೋಣ, ರೆಡಿ ಮಾಡ್ಸೋಣ ಬನ್ನಿ. ಫೋನ್ ಮಾಡಿದ್ರಾ ಬ್ರೋ?
ಹಾಂ, ಮಾಡ್ತಾ ಇದ್ದೀನಿ bro. Hello madam, laptop repair ಮಾಡಬೇಕಾಗಿತ್ತು. ಹಾಂ ಮೇಡಮ್, ನಿಮ್ಮ ಲೊಕೇಶನ್ ಎಲ್ಲಿ ಬರುತ್ತೆ ಮೇಡಮ್? ಹಾಂ ಹಾಂ ಮೇಡಮ್, ಗೊತ್ತು. ಹಾಂ ಮೇಡಮ್, ಇಲ್ಲಿ ಟಾಟಾ ಟಾಟಾ ಮೋಟರ್ಸ್ ಇದೆ ಮ್ಯಾಮ್. ಹಾಂ ಹಾಂ, ಟಾಟಾ ಮೋಟರ್ಸ್ ಲೆಫ್ಟ್ ಒಳಗಡೆ ಹೋಗುತ್ತಲ್ಲ, ಅಲ್ಲ ಅಲ್ಲಲ್ಲ ಮೇಡಮ್? ಹಾಂ ಮೇಡಮ್, ಫಸ್ಟ್ ಫ್ಲೋರಾ ಮ್ಯಾಮ್?
ಎಲ್ಲಿ ಇಲ್ಲೇ ಇದೆಯಂತ? ಸೊ ಗಾಯ್ಸ್, ಇವಾಗ ಟಾಟಾ ಮೋಟಾರ್ಸ್ ಆಪೋಸಿಟ್ಟು ಅಂದರೆ ಅದ್ರ ಹಿಂದೆನೇ ಇರೋದು ನೋಡಿ.
ಕಾಣಿಸ್ತಾ ಇದೆಯಲ್ಲ, ಬೆಸ್ಟ್ ಕಂಪ್ಯೂಟರ್ ಸೊಲ್ಯೂಷನ್ಸ್ ಅಂತ ಇದೆ ನೋಡಿ. ಫಸ್ಟ್ ಫ್ಲೋರ್ ಇರ್ಬೋದು ನೋಡಿ, ಬನ್ನಿ ಓಡೋಣ ಅಲ್ಲಿಗೆ. ಸೊ ಗಾಯ್ಸ್, ಇವಾಗ ಜಸ್ಟು ಆಫೀಸ್ ಹತ್ರ ಬಂದಿದ್ದೀವಿ, ಒಳಗೆ ಹೋಗೋಣ. ಒಳಗೆ ಎಂಟ್ರಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಆಫೀಸ್ ಹೇಗಿದೆ ಅಂತಲೂ ನೋಡಿಲ್ಲ. ಒಳಗೆ ಹೋಗೋಣ, ನೋಡೋಣ ಹೇಗಿದೆ ಅಂತೇಳಿ ಬನ್ನಿ. ಸೊ ಇವಾಗ ಜಸ್ಟ್ ಇವಾಗ ಎಂಟ್ರಿ ಆಗ್ತಾ ಇದ್ದೀವಿ ಒಳಗೆ, ಹಂಗೆ ನೋಡೋಣ ಬನ್ನಿ. ಓ ಮೈ ಗಾಡ್, ಆಫೀಸ್ ಏನು ಗುರು ಹಿಂಗಿದೆ, ಸಕ್ಕತ್ತಾಗಿದೆ ಆಫೀಸ್ ಮಾತ್ರ, ಫುಲ್ ಅಫಿಷಿಯಲ್ ಆಗಿದೆ. ಎಂತೆಂಥ ಹಾರ್ಡ್ ಡಿಸ್ಕ್ಗಳು. ಬನ್ನಿ ರಿಸೆಪ್ಷನ್ ಹತ್ರ ಕೇಳೋಣ.
ಸರ್
Sir sir
sir laptop problem ಆಗಿದೆ.
ಸರಿ ಸರ್, ಸರಿ ಸರ್.
ಹೇಳಿ.
ಸರ್, ಪ್ರಾಬ್ಲಮ್ ಆಗಿದೆ, ಯಾಕೋ ಆನ್ ಆಗ್ತಾ ಇಲ್ಲ ಸರ್, ನೋಡ್ತೀರಾ?
ತೋರಿಸಿ.
ಸರ್ ಆ್ಯಕ್ಚುಲಿ ಅದು ಎಡಿಟ್ ಮಾಡ್ತಾಯಿದ್ರು, ಸಡನ್ನಾಗಿ ಆಫ್ ಆಗಿದೆ, ಏನು ಆಯ್ತಾ ಅಂತ ಗೊತ್ತಾಗ್ತಿಲ್ಲ. ಒಂದು ಸರ್ತಿ ಚೆಕ್ ಮಾಡಿ ನೋಡಿ ಸರ್ ಅದು.
ಸರಿ ಸರ್, ಚೆಕ್ ಮಾಡ್ತೀನಿ. ಎಂಟ್ರಿ ಮಾಡಿ ಸರ್.
ಸರ್, ಹೆಸರು?
ಸರ್ ನನ್ನ ಹೆಸರು ತಗೊಳ್ಳಿ, ಗಿರೀಶ್ ನಾಯ್ಕ್ ಅಂತ.
Sir, phone number?
phone number ಹೇಳಿ.
ಫೋನ್ ನಂಬರಾ nine three five three six five six eight seven one.
ಆಯ್ತು.
ಸರ್, ಒಂದು five minutes sir.
Okay sir. ಹಾಂ ಸರ್.
ಸರ್, ಒಂದು ಸ್ವಲ್ಪ ಬನ್ನಿ.
ಸರ್ ಒಳಗೆ ಬರ್ಬೋದಾ?
ಹಾಂ, ಬನ್ನಿ ಬನ್ನಿ ಸರ್.
ಅಯ್ಯೋ, ಹೊರಗಡೆ ಬೇರೆ ಕಡೆಗೆಲ್ಲ ಪರ್ಮಿಷನ್ ಇಲ್ವಲ್ಲ ಸರ್ ಹಂಗೆ ಒಳಗೆ ಬರೋಂಗೆ?
ಬನ್ನಿ ಸರ್, ಪರವಾಗಿಲ್ಲ.
ಇಲ್ಲಿ ಅಲೋ ಇದೆಯಾ?
ಏನು ಸರ್?
ಇಲ್ಲಿ ಒಳಗಡೆ ಬರೋದಕ್ಕೆ ಅಲೋ ಇದೆಯಾ ಅಂತ ಅಂದೆ.
ಹಾಂ, ಇದೆ ಇದೆ ಸರ್, ಅಲ್ಲೋ ಇದೆ.
ಫುಲ್ ಅಫಿಷಿಯಲಾಗಿ ರೆಡಿ ಮಾಡ್ತಾರೆ ಇಲ್ಲಿಗ. ಏನು ಚಿಕ್ಕದ್ರಿಂದ ಹಿಡಿದು ದೊಡ್ಡದ್ರಿಂದ ಎಲ್ಲ ಇದೆ. ಸರ್ ಏನಿದು?
ಲ್ಯಾಪ್ಟಾಪ್ ಮದರ್ ಬೋರ್ಡ್ ಸರ್ ಅದು.
ಮದರ್ ಬೋರ್ಡು.
ಹ್ಞೂ
ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗಿದೆ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದು.
ಸರ್, ಒಂದು ತರ್ಟಿ ಮಿನಿಟ್ಸ್ ಆಗುತ್ತೆ.
ಸರ್ ಹಾಂ, ತರ್ಟಿ ಮಿನಿಟ್ಸ್ ಆಗುತ್ತಾ ಸರ್?
ತರ್ಟಿ ಮಿನಿಟ್ಸ್ ಆಗುತ್ತೆ. ಹ್ಞೂ
ಅಲ್ಲಿ ತನಕ ಏನು ಮಾಡೋದು ಸರ್? ಒಳಗೆ ನೋಡ್ಬೋದಾ ಸರ್? ಇಲ್ಲಿ ಪರ್ಮಿಷನ್ ಇದೆಯಾ ಒಳಗೆ ಹೋಗೋದಕ್ಕೆ?
ಹಾಂ, ನೋಡಿ ಸರ್. ಹಾಂ, ಇದೆ ಇದೆ ನೋಡಿ ಸರ್.
ಇಲ್ಲಿ ಒಳಗೂ ಪರ್ಮಿಷನ್ ಇದೆ ಅಂತೆ. ಓ ಮೈ ಗಾಡ್, ಏನು ಗುರು ಇಷ್ಟು ದೊಡ್ಡದಾಗಿದೆ ಇದು. ಮೋಸ್ಟ್ಲಿ ವರ್ಕ್ ಸ್ಟೇಷನ್ ಅಂತ ಅನಿಸುತ್ತೆ ಇದು. ನೋಡಿ ಎಷ್ಟೆಷ್ಟು ದೊಡ್ಡದಾಗೆ ಸಿ ಪಿ ಯುಗಳಿದ್ದಾವೆ. ಆ್ಯಕ್ಚುಲಾಗಿ ನಾನು ಅಂದ್ಕೊಂಡಿದ್ದಕ್ಕಿಂತ ದೊಡ್ಡದಾಗೇ ಇದೆ ಆಫೀಸು. ನಾನೇನು ಚಿಕ್ಕದಾಗಿ ಇದೆ ಹಾಗೆ ರೆಡಿ ಮಾಡಿಕೊಡ್ತಾರೆ ಅಲ್ಲ ಅಲ್ಲಿ ಅಂತ ಅಂದ್ಕೊಂಡಿದ್ದೆ, ಆದರೆ ಇಷ್ಟೊಂದು ದೊಡ್ಡದಾಗಿದೆ ಅಂತ ಹೇಳಿ ಅಂದ್ಕೊಂಡಿರಲಿಲ್ಲ. ನೋಡಿ ಎಷ್ಟು ದೊಡ್ಡದಾಗಿದೆ ಆಫೀಸು ಇದು. ಆ್ಯಕ್ಚುಲಿ ಇಲ್ಲಿ ವರ್ಕ್ ಮಾಡ್ತಾರೆ ಅಂತ ಅನಿಸುತ್ತೆ. ದೊಡ್ಡ ದೊಡ್ಡ ಸಿ ಪಿ ಯು ಬೇರೆ ಇದೆ ನೋಡಿ, ನೋಡ್ತಾ ಇದ್ದೀರಲ್ಲ, ಸಿ ಪಿ ಯು ಬೇರೆ ಇದೆ.
ಅಯ್ಯೋ ತಲೆ ಕೆಟ್ಟೋಯ್ತು ಗುರು. ವರ್ಕ್ ಸ್ಟೇಷನ್ ನೋಡ್ತಿದ್ದೀರಲ್ಲ ನೋಡಿ ಎಷ್ಟೆಷ್ಟು ದೊಡ್ಡದಾಗಿದೆ ಅಂತೇಳಿ.
ಸರ್ ರೆಡಿ ಆಗಿದೆ ಬನ್ನಿ ಸರ್.
ರೆಡಿಯಾಗಿದೆ ಅಂತೆ, ಒಳಗೆ ಹೋಗೋಣ ಬನ್ನಿ. ಸರ್ ಆಗಿದೆ, ರೆಡಿಯಾಗಿದೆ?
ರೆಡಿ ಆಗಿದೆ ಸರ್, ಚೆಕ್ ಮಾಡ್ಕೊಳ್ಳಿ.
ಹಾಂ ಬ್ರೋ ಒಂದು ಸರ್ತಿ ಚೆಕ್ ಮಾಡ್ಕೊ,
ಹ್ಞೂ ಓಕೆನಾ ಸರ್?
ಕರೆಕ್ಟಾಗಿದೆಯಾ
ಹಾಂ ಸರ್, ಕರೆಕ್ಟಾಗಿದೆ, ಬರ್ತಾ ಇದೆ.
ಸರ್? ಏನು ಪ್ರಾಬ್ಲಮ್ ಇತ್ತಿದು?
ಸಾಫ್ಟ್ವೇರ್ದು ಪ್ರಾಬ್ಲಮ್ ಇತ್ತು ಸರ್ ಇದು.
ಸಾಫ್ಟ್ವೇರ್ದಾ?
ಹ್ಞೂ ಸಾಫ್ಟ್ವೇರ್ದು ಪ್ರಾಬ್ಲಮ್ ಇತ್ತು.
ಸರಿ ಓಕೆ ಸರ್, ಆಯ್ತಲ್ಲ ಬ್ರೋ?
ಹಾಂ ಬ್ರೋ,
ಹ್ಞೂ ಹೊರಡೋಣ.
ಶೆಡ್ಯೂಲ್ ಮಾಡೋಣ ಸರ್.
ಮಾಡಿ ಅರ್ಧ.
ಹ್ಞೂ ನಡಿ ನಡಿ.
ಸರಿ ಬನ್ನಿ
ಸರಿ ನಡಿ ಬ್ರೋ.
ಸರ್, ಇದು ರೆಡಿ ಆಗಿದೆ.
ಸೊ ಸರ್ ಎಷ್ಟಾಯ್ತು ಇದು?
ತ್ರೀ ಫಿಫ್ಟಿ ಆಯಿತು ಸರ್.
ತ್ರೀ ಫಿಫ್ಟಿ ಆಯಿತಾ? ಫೋನ್ಪೇ ಏನಾದರೂ ಇದೆಯಾ?
ಇದೆ ಸರ್ ಫೋನ್ಪೇ.
ಓಕೆ ಸರ್, ಫೋನ್ಪೇ ಮಾಡ್ತೀನಿ ನೋಡಿ.
ಹಾಂ, ಓಕೆ ಸರ್, ಮಾಡಿ.
ಇನ್ನೇನು ಮುಗೀತಲ್ಲ ಬ್ರೋ?
ಹಾಂ ಬ್ರೋ.
ಹ್ಞೂ ಪ್ಯಾಕ್ ಮಾಡ್ಕೊಂಬತ್ತು ಹೋಗೋಣ. ನನಗೆ ಆ್ಯಕ್ಚುಲಾಗಿ ಇವು ಏನು ಅಂತ ಗೊತ್ತಾಗಲಿಲ್ಲ. ಇವಾಗ ಲ್ಯಾಪ್ಟಾಪ್ ರೆಡಿ ಮಾಡಿದ್ರಲ್ಲ ಅವ್ರನ್ನೇ ಕೇಳಬೇಡಣ ಬನ್ನಿ ಒಂದು ಸರ್ತಿ. Excuse me sir, sir ಒಂದು ಕ್ವಶನ್ ಕೇಳಬೇಕಾಗಿತ್ತು ಸರ್.
S ಕೇಳಿ
ಇವೆಲ್ಲ ಏನು ಅಂತ ಗೊತ್ತಾಗಲಿಲ್ಲ ಸರ್ ನನಗೆ.
ಸರ್. ಇದೆಲ್ಲ ಸ್ಟೋರೇಜ್ ಸರ್ ಇದು.
ಸ್ಟೋರೇಜ್ ಅಂದರೆ ಯಾವ ಥರ?
ಅದು ಸ್ಟೋರ್ ಎಲ್ಲ ಮಾಡೋದು, ಎಲ್ಲ ಸ್ಟೋರೇಜ್ ಸರ್ವರು ಸ್ಟೋರೇಜ್ ಬರುತ್ತಲ್ವ, ಅದೆಲ್ಲ ಸರ್ ಅದು.
ಹಾಂ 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 ಇದಷ್ಟೇನಾ? ಮತ್ತು ಇವು?
ಇದೆಲ್ಲ ಇದು ಸ್ಟೋರೇಜ್ ಸರ್, ಇದು ಸ್ಟೋರೇಜು, ಇದು ಸರ್ವರ್ ಎಲ್ಲ,
ಹಾಂ ಹಾಂ
ಇದು ಪೂರ್ತಿ ಸರ್ವರ್ ಸರ್ ಇದು.
ಓ ವರ್ಲ್ಡ್ ವರ್ಲ್ಡ್ ರೆಕಾರ್ಡ್ ಬೇರೆ ಇದೆಯಲ್ಲ ಸರ್ ಇಲ್ಲಿ.
ಹೌದು ಹೌದು,
ಸರ್ ಯಾರ್ದು ಸರ್ ಇದು? ಇದು ಒಂದು ಎರಡು ಎರಡು ಬೇರೆ ಇದೆ ಇಲ್ಲಿ ಸರ್.
ಅದು ಹಾಂ
ಯಾರ್ದು ಸರ್ ಇವೆರಡು?
ಅದು ಸರ್ ಮೇಡಮ್ ಸರ್.
ಮೇಡಮಿಂದ ಇಷ್ಟೆಲ್ಲ ಪ್ರ ಇದು ಪ್ರಶಸ್ತಿಗಳು ಬಂದಿದೆ ಅವರಿಗೆ, ಖುಷಿ ವಿಚಾರ ಅವರು.
ಹಾಂ ಹೌದು ಹೌದು ಸರ್,
ಸೊ ಅಲ್ಲಿ ಮೆಡಲ್ ಬೇರೆ ಬಂದಿದೆಯಲ್ಲ ಸರ್ ಇಲ್ಲಿ.
ಅದು ಅವ್ರದ್ದೇ ಸರ್ ಅದು.
ಈ ಟೋಟಲಾಗಿ ಅವ್ರದ್ದೇನಾ?
ಹಾಂ ಅವ್ರದ್ದೇ ಸರ್.
ಏನು ಗುರು ಇಷ್ಟೆಲ್ಲ ಇದೆ ಇಲ್ಲಿ. ಸೊ ಸರ್ ಇವಾಗ ಮೇಡಮ್ನ ಮೀಟ್ ಮಾಡೋಕ್ಕಾಗೋದಿಲ್ವಾ ಸರ್?
ಸರ್ ಅವರು ಮೀಟಿಂಗ್ನಲ್ಲಿ ಇದ್ದಾರೆ, ನೆಕ್ಸ್ಟ್ ಟೈಮ್ ನೀವು ಬರ್ತೀರಲ್ವ?
ಹಾಂ,
ಹೌದು
ಅಂದರೆ ನೆಕ್ಸ್ಟ್ ಟೈಮ್ ಮೀಟ್ ಮಾಡಬೇಕಾಗತ್ತೆ ನಾವು.
ಹಾಂ ನೆಕ್ಸ್ಟ್ ಟೈಮ್.
ಸರಿ ಓಕೆ ಸರ್. ಸೊ ಆ್ಯಕ್ಚುಲಾಗಿ ನನಗಂತೂ ತುಂಬ ಪರ್ಸ್ನಲಾಗಿ ಇಷ್ಟ ಆಯ್ತಿದು ಬೆಸ್ಟ್ ಕಂಪ್ಯೂಟರ್ ಸೊಲ್ಯೂಷನ್ ಅನ್ನೋದು. ನಾನು ಸುಮ್ಮನೆ ಏನೋ ಚಿಕ್ಕದಾಗಿ ಅಂಗಡಿ ಅಂತ ಅಂದ್ಕೊಂಡಿದ್ದೆ, ಇಷ್ಟು ದೊಡ್ಡದಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಚೆನ್ನಾಗೇ ಮಾಡಿದ್ದಾರೆ, ಟೈಮು ಸೇವ್ ಆಯಿತು. ನಾನು ಅಂದ್ಕೊಂಡಂಗೆ ಕಂಪ್ಯೂಟ್ರು ಚೆನ್ನಾಗಿ ರೆಡಿಯಾಗಿದೆ. ಚೆಕ್ ಮಾಡಿದ್ರಲ್ಲ ಬ್ರೋ, ಚೆನ್ನಾಗಿದೆ. ಸೊ ಇಷ್ಟೊಂದೆಲ್ಲ ಪ ಪ್ರಶಸ್ತಿಗಳು ಸಿಗ್ತವೆ ಅಂತ ಇದೆ ಅಂತ ನನಗೆ ಗೊತ್ತಿರಲಿಲ್ಲ.
ವರ್ಲ್ಡ್ ರೆಕಾರ್ಡಲ್ಲಿ ಬೇರೆ ಇದೆ ಅವ್ರ ಹೆಸರು. ನನಗೆ ತುಂಬ ಎಕ್ಸೈಟ್ ಆಗಿದ್ದೀನಿ ಅವ್ರನ್ನ ಮೀಟ್ ಮಾಡಬೇಕು ಅಂತೇಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಅವರನ್ನು ಮೀಟ್ ಮಾಡಿಸ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ನೋಡ್ತಾ ಇರಿ. ನನ್ನ ಚಾನಲ್ನ ಯಾರ್ಯಾರು ನೋಡಿಲ್ಲ, ಯಾರ್ಯಾರು ಹೊಸ್ದಾಗಿದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್, ಲೈಕ್ ಮಾಡಿ. ಹಾಗೆ ನಿಮಗೆ ಅನಿಸಿದ್ದನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ, ಅದು ಮೇಡಮ್ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ.